ಒಂದು ಊರಲ್ಲಿ ಒಬ್ಬ ಅಗಸ ಇದ್ದ. ಅವನ ಹತ್ರ ಒಂದು ಕತ್ತೆ ಇತ್ತು. ಆ ಕತ್ತೆ ಮೇಲೆ ದಿನಾಲು ಮೂಟೆಗಟ್ಟಲೆ ಬಟ್ಟೆಗಳನ್ನು ಹೊರಿಸ್ತಿದ್ದ. ಪಾಪ ಆ ಕತ್ತೆ ಬಟ್ಟೆ ಮೂಟೆಗಳನ್ನು ಹೊತ್ತು ಹೊತ್ತು ಸುಸ್ತಾಗ್ತಿತ್ತು. ಇದು ಹೀಗೆ ಕೆಲವು ವರ್ಷಗಳು ಮುಂದುವರಿಯಿತು. ಅವಾಗ ಅಗಸನಿಗೆ ಒಂದು ವಿಚಾರ ಬಂತು. ಪಾಪ ಈ ಕತ್ತೆ ನನ್ನ ಹತ್ರ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ, ಪಾಪ ಅದಕ್ಕೂ ವಯಸ್ಸಾಯ್ತು, ನನಗೂ ವಯಸ್ಸಾಯ್ತು. ಈ ಇಳಿ ವಯಸ್ಸಲ್ಲಾದ್ರೂ ಆ ಕತ್ತೆ ಎಲ್ಲಾದ್ರೂ ಹೋಗಿ ಆರಾಮಾಗಿರ್ಲಿ ಅಂತ ಅನ್ಕೊಂಡ. ಅನ್ಕೊಂಡ ತಕ್ಷಣ ಅವನೇನ್ ಮಾಡ್ದ, ಆ ಕತ್ತೆಯನ್ನು ಕರ್ಕೊಂಡೋಗಿ ಕಾಡಲ್ಲಿ ಬಿಟ್ಟ. ಪಾಪ ಕತ್ತೆಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇನ್ಮೇಲೆ ಯಾವುದೇ ರೀತಿ ಕೆಲಸ ಮಾಡುವಂಗಿಲ್ಲ, ಬಟ್ಟೆ ಮೂಟೆಗಳನ್ನು ಹೊರುವಂಗಿಲ್ಲ ಅಂತ ಅದಕ್ಕೆ ತುಂಬಾ ಖುಷಿ ಆಯ್ತು. ಖುಷಿಯಿಂದ ಕುಣಿದು ಕುಣಿದು ಕುಪ್ಪಳಿಸ್ತಾ ಇತ್ತು. ಆಗ ಇದ್ದಕ್ಕಿದ್ದಂತೆ ಒಂದು ಭಯಂಕರವಾದ ಶಬ್ದ ಬಂತು. ಕತ್ತೆ ತಿರುಗಿ ನೋಡುತ್ತೆ, ಒಂದು ದೊಡ್ಡ ಹುಲಿ ಎದುರಿಗೆ ಬಂದ್ಬಿಡುತ್ತೆ. ಆ ಏನ್ ಕತ್ತೆ ಬಾವ, ಈ ಕಡೆ ಬಂದಿದೀಯಾ ಅಂತ ಹುಲಿ ಕೇಳಿತು. ಅವಾಗ ಕತ್ತೆ, ಏನೂ ಇಲ್ಲ ಬಾವ, ಈ ಕಾಡಲ್ಲಿ ನಾನು ಬದುಕೋಣ ಅಂತ ಬಂದಿದ್ದೀನಿ ಅಂತ ಉತ್ತರಿಸಿತು. ಬದುಕ್ತೀಯ ಬದುಕ್ತೀಯ, ಇವತ್ತು ನನ್ನ ಹೊಟ್ಟೆಗೆ ಊಟ ಆಗ್ತೀಯಾ ಅಂತ ಹುಲಿ ಹೇಳಿತು. ಆಯ್ತು ಬಾವ, ತಿನ್ನುವಂತೆ, ಆದ್ರೆ ಮೊದ್ಲು ನನ್ನನ್ನು ನೋಡು, ಸಣ್ಣಗೆ ಬಡಕಲ್ ಕತ್ತೆ ಆಗಿದ್ದೀನಿ. ಅದೇ ಒಂದ್ ತಿಂಗಳು ಬಿಟ್ಟು ಬಾ, ಅಷ್ಟರಲ್ಲಿ ಈ ಕಾಡಲ್ಲೆಲ್ಲ ತಿರುಗಾಡ್ಕೊಂಡು ಎಲ್ಲಾ ಕಡೆ ತಿಂದು ಮೈ ಕೈ ತುಂಬಿಸ್ಕೊಂಡು ದಪ್ಪಗೆ ಆಗ್ತೀನಿ, ಅವಾಗ ತಿಂದ್ರೆ ನಿನ್ನ ಹೊಟ್ಟೆನೂ ತುಂಬುತ್ತೆ ಅಂತ ಕತ್ತೆ ಹೇಳಿತು. ಕತ್ತೆ ಹೇಳಿದ ಮಾತು ಸರಿ ಅನಿಸ್ತು. ಆಯ್ತು ಅಂತ ಹುಲಿ ಕಾಡಿನಲ್ಲಿ ಹೋಯ್ತು. ಪಾಪ ಈ ಕತ್ತೆಗೆ ತುಂಬಾ ಭಯ ಶುರುವಾಯ್ತು. ಅಪ್ಪ ಏನ್ ಮಾಡೋದು ಏನ್ ಮಾಡೋದು ಅಂತ ತುಂಬಾ ವಿಚಾರ ಮಾಡ್ತು. ಹಾಗೆ ವಿಚಾರ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಕೆಸರಿನ ಗುಂಡಿ ಇತ್ತು. ತಕ್ಷಣ ಅದಕ್ಕೊಂದು ವಿಚಾರ ಬಂತು. ಹೋಗಿ ಆ ಕೆಸರಿನ ಗುಂಡಿಯಲ್ಲಿ ಬಿದ್ದು ಹೊರಳಾಡಿತು. ಹೊರಳಾಡಿ ಹೊರಗ್ ಬಂದು ಬಿಸಿಲು ಕಾಯಿಸ್ಕೊಂತು. ಅವಾಗ ಅದ್ರ ಮೇಲೆ ಮಣ್ಣು ಮೆತ್ಕೊಂಡಿರುತ್ತಲ್ಲ, ಅದೆಲ್ಲ ಒಣಗ್ತಾ ಒಣಗ್ತಾ ಗಟ್ಟಿ ಆಗ್ತಾ ಬಂತು. ದಿನಾಲು ಕಾಡಲ್ಲೆಲ್ಲ ಹೋಗಿ ತಿನ್ಕೊಂಡ್ ಬರೋದು, ಆ ಕೆಸರಿನ ಗುಂಡಿಯಲ್ಲಿ ಹೊರಳಾಡೋದು, ಮತ್ತೆ ಬಿಸಿಲು ಕಾಯಿಸ್ಕೊಳ್ಳೋದು, ಇದೇ ದಿನನಿತ್ಯದ ಕೆಲಸ ಆಯ್ತು. ಹೀಗೆ ಒಂದ್ ತಿಂಗಳು ಆಗೋಷ್ಟರಲ್ಲಿ ಆ ಕತ್ತೆ ತುಂಬಾ ದಪ್ಪಗಾಗ್ಬಿಟ್ಟಿತ್ತು. ಆ ಕತ್ತೆ ಒಂದ್ಸರಿ ತನ್ನನ್ನು ತಾನು ನೋಡ್ಕೊಂಡು ತುಂಬಾ ಆಶ್ಚರ್ಯ ಆಯ್ತು. ಅಲ್ಲಲ್ಲ, ಒಂದ್ ತಿಂಗಳು ಆಗೋಷ್ಟರಲ್ಲಿ ನಾನು ಎಷ್ಟು ದಪ್ಪ ಆಗ್ಬಿಟ್ಟಿದ್ದೀನಲ್ಲ ಅಂತ ಅದಕ್ಕೆ ತುಂಬಾ ಖುಷಿನೂ ಆಯ್ತು.
ಇದು ಹೀಗೆ ನಡೆಯುವಷ್ಟರಲ್ಲಿ ಒಂದ್ ತಿಂಗಳು ಆಗೇ ಬಿಡ್ತು. ಅವಾಗ ಅಲ್ಲಿಗೆ ಆ ಹುಲಿ ಬಂದೇ ಬಿಡ್ತು. ಬಂದು ನೋಡುತ್ತೆ, ಹುಲಿಗೆ ತುಂಬಾ ಖುಷಿ ಆಗುತ್ತೆ. ಕತ್ತೆ ಮೈ ಕೈ ತುಂಬಿಸ್ಕೊಂಡು ತುಂಬಾ ದಪ್ಪಗಿರುತ್ತೆ. ಆ ಬಂದ ಬಾವ, ಬಾ ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದ ನೋಡು, ಎಲ್ಲಾ ಕಡೆ ತಿಂದು ಮೈ ಕೈ ತುಂಬಿಸ್ಕೊಂಡು ನಾನು ದಪ್ಪಗಿದ್ದೀನಿ, ಬಾ ತಿನ್ನು ಅಂತ ಕತ್ತೆ ಹೇಳುತ್ತೆ. ಆಗ ಹುಲಿ ಓಡೋಗಿ ಕತ್ತೆಗೆ ಬಾಯಿ ಹಾಕುತ್ತೆ. ಬಾಯಿ ತುಂಬಾ ಮಣ್ಣು ಸಿಗುತ್ತೆ. ಥು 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 ಅಂತ ಉಗಿದು ಮತ್ತೆ ಓಡ್ ಬಂದು ಇನ್ನೊಂದ್ ಕಡೆ ಇಟ್ಕೊಳ್ಳುತ್ತೆ. ಅವಾಗೂ ಬಾಯಿ ತುಂಬಾ ಮಣ್ಣೆ ಸಿಗುತ್ತೆ. ಥು ಥು ಥು, ಏ ಬರೀ ಮಣ್ಣೆ ಆಯ್ತಾ ಅಂತ ಹೇಳ್ಬಿಟ್ಟು ಮತ್ತೆ ಓಡ್ ಬಂದು ಇನ್ನೊಂದ್ ಕಡೆ ಇಟ್ಕೊಳ್ಳುತ್ತೆ. ಅವಾಗೂ ಬಾಯಿ ತುಂಬಾ ಮಣ್ಣೆ ಸಿಗ್ಬಿಡುತ್ತೆ. ಥು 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 ಅಂತ ಉಗಿದು ನಿಂತ್ಬಿಡುತ್ತೆ. ಅವಾಗ ಕತ್ತೆ ಹೇಳುತ್ತೆ, ಅಲ್ಲ ಭಾವ, ನೀನು ಮುಂದ್ಗಡೆಯಿಂದ ತಿಂತಾ ಇದೀಯಾ, ಅದೇ ಹಿಂದ್ಗಡೆಯಿಂದ ತಿನ್ನು, ಒಳ್ಳೆ ಮಾಂಸ ಸಿಗುತ್ತೆ ಅಂತ ಕತ್ತೆ ಹೇಳಿತು. ಆಯ್ತಂತ ಹುಲಿ ಹಿಂದ್ಗಡೆಯಿಂದ ಓಡ್ ಬಂದು ಇನ್ನೇನ್ ತಿನ್ಬೇಕು ಅಂತ ಬರುತ್ತೆ. ಅವಾಗ ಕತ್ತೆ ಎರಡೂ ಕಾಲಿಂದ ಜಾಡಿಸಿ ಒದ್ಬಿಡುತ್ತೆ. ಒದ್ದಾಗ ಕೆಳಗ್ ಬಿದ್ದು ಕೋಪಕ್ಕೆ ಇನ್ನೊಮ್ಮೆ ಓಡ್ ಬರುತ್ತೆ. ಅವಾಗ ಕತ್ತೆ ತನ್ನ ಎರಡೂ ಕಾಲಿಂದ ಜಾಡಿಸಿ ಒದ್ಬಿಡುತ್ತೆ. ಹುಲಿ ಉಳ್ಕೊಂಡು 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 ಹೋಗೇ ಬಿಡುತ್ತೆ. ಬಿದ್ದು ಈ ಕತ್ತೆ ಸವಾಸನೆ ಬೇಡಪ್ಪ ಅಂತ ಓಡೋಗುತ್ತೆ. ಅವಾಗ ಆ ಕತ್ತೆ, ಕತ್ತೆ ಅಂದ್ರೆ ಏನ್ ಅನ್ಕೊಂಡಿದೀಯಾ ಅಂತ ತನ್ನಲ್ಲೇ ತಾನು ಹೇಳ್ಕೊಂತ ಕಾಡಿನಲ್ಲಿ ಹೋಗ್ಬಿಡುತ್ತೆ. ಧನ್ಯವಾದಗಳು.